BMTCಯ 2500 ಕಂಡಕ್ಟರ್ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ? ತುಂಬ ಜನರು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳ್ತಾ ಇದ್ದರು, ಅಪ್ಲಿಕೇಶನ್ ಎಷ್ಟು ಬಂದಿದೆ ಅಂತ. ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಯಾಕೆ ಇದಕ್ಕೆ ತುಂಬ ಜನರು ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ, ಇದಕ್ಕೆ ಫಸ್ಟ್ 1 ಇಯರ್ ಟ್ರೈನಿಂಗ್ ಪೀರಿಯಡ್ ಅಂತ ಇರುತ್ತದೆ ಮತ್ತು ಇದರ ಜೊತೆಗೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವವರ ಹತ್ತಿರ ಕಡ್ಡಾಯವಾಗಿ ಒಂದು ಕಂಡಕ್ಟರ್ ಲೈಸೆನ್ಸ್ ಕೂಡ ಇರಬೇಕು. ಆ ಒಂದು ಕಾರಣಕ್ಕಾಗಿ ತುಂಬ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿ ಹಾಕಿಲ್ಲ. ಮತ್ತು ಒಂದು ವರ್ಷ ಟ್ರೈನಿಂಗ್ ಪೀರಿಯಡಿನಲ್ಲಿ ಅವರಿಗೆ 9,000 ಅಷ್ಟೇ ಸ್ಯಾಲರಿ ಸಂಬಳ ನೀಡುತ್ತಾರೆ. ಆಮೇಲೆ ಒಂದು ವರ್ಷ ಆದ ಮೇಲೆ ಅವರಿಗೆ ಒಂದು ಪರ್ಮಿನೆಂಟ್ ಆಗಿ ಪೇಮೆಂಟ್ ಇನ್ಕ್ರೀಸ್ ಆಗುತ್ತದೆ. ಇದಕ್ಕೆ 30ರಿಂದ 32 ಸಾವಿರ ಜನರಷ್ಟೇ ಈ ಒಂದು ಕಂಡಕ್ಟರ್ BMTC conductor ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರಂತ ನನಗೆ ಮಾಹಿತಿ ಬಂದಿದೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು BMTC conductor ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರಿಗೆ ಸೆಪ್ಟೆಂಬರ್ 1ನೇ ತಾರೀಕಿಗೆ ಎಕ್ಸಾಮಿನ ನೋಟಿಫಿಕೇಷನ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಯಾರೆಲ್ಲ ಈ ಒಂದು ಕಂಡಕ್ಟರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅಂಥವರು ನೀವು ಪರೀಕ್ಷೆಗೆ ಕೂಡ ಪ್ರಿಪೇರ್ ಆಗಿರಿ. ಇದಕ್ಕೆ 1ರಿಂದ 12ನೇ ತರಗತಿಯ ಒಂದು ಪ್ರಶ್ನೆ ಪತ್ರಿಕೆ ಬರುತ್ತದೆ. ಕಾಮನ್ ಅಪ್ಟಿಟ್ಯೂಡ್ ಕ್ವಶನ್ ಅಂತ 100 100 ಅಂಕಗಳ ಎರಡು ಪ್ರಶ್ನೆ ಪತ್ರಿಕೆ ಇರುತ್ತದೆ. 2 ಗಂಟೆಗಳ ಕಾಲಾವಕಾಶ ಇರುತ್ತದೆ. ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ, ಈಗಿನಿಂದಲೇ ನೀವು ಓದಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಅದೇ ರೀತಿ KSRTCಯವರ ಯಾರ ಒಂದು ವೆರಿಫಿಕೇಷನ್ ಆಗಿದೆ, ಅವರ ಕೂಡ ಒಂದು ಡ್ರೈವಿಂಗ್ ಟೆಸ್ಟ್ ಜೂನ್ 16ನೇ ತಾರೀಕಿನ ನಂತರ ಅವರಿಗೂ ಕೂಡ ಡ್ರೈವಿಂಗ್ ಟೆಸ್ಟ್ ಪ್ರಾರಂಭವಾಗುತ್ತದೆ. ಸೊ ಯಾರೆಲ್ಲರ ವೆರಿಫಿಕೇಷನ್ ಆಗಿದೆ, ನೀವು ಕೂಡ ಟ್ರೈನಿಂಗ್ ಸೆಂಟರಿಗೆ ಹೋಗಿ ನೀವು ಕೂಡ ಟ್ರ್ಯಾಕ್ಗೆ ಪ್ರಿಪೇರ್ ಆಗಿರಿ. ಮುಂದಿನ ಕೆಲವೇ ದಿನದಲ್ಲಿ ನಿಮಗೂ ಕೂಡ ಒಂದು ಡ್ರೈವಿಂಗ್ ಟೆಸ್ಟ್ ಶುರುವಾಗುತ್ತದೆ. ಅದೇ ರೀತಿ NW ಅವರ ವೆರಿಫಿಕೇಷನ್ ನಡೀತಾ ಇದೆ. ಅವರ ಕೂಡ ಒಂದು ಡ್ರೈವಿಂಗ್ ಟೆಸ್ಟ್ ಕೂಡ ಜುಲೈ ತಿಂಗಳಿನಲ್ಲಿ ಸ್ಟಾರ್ಟ್ ಆಗಬಹುದು.